Hi friends, welcome to Kundapura Henmakla Lifestyle. Hi, ಎಂತ ಗೊತ್ತಿತ್ತ ಈ ಈ ಇನ್ವಿಟೇಷನ್ ನೀವು ಕಾಣ್ತಿದ್ರಿ ಅಲ್ಲ, ಇದು ಬೆಳಿಗ್ಗೆ ಚಿಕ್ಕಮೇಳದವ್ರು ಬಂದಿದ್ರು.
ನಮ್ಮನೆ ಬಂದು ಎಲ್ಲರ ಮನೆಗೂ ಬಂದು ಕೊಟ್ಟಿಗೆ ಹೋದ ಈ ಶ್ರೀ ಮಹಾಗಣಪತಿ ಚಿಕ್ಕ ಮೇಳ. ಇವ್ರು ಎಲ್ಲ ವರ್ಷ ಪ್ರತಿ ವರ್ಷಕ್ಕೂ ಬತ್ರ, ಈ ವರ್ಷನೂ ಬಂದಿರ. ಇದು ಮೂರನೇ ವರ್ಷ ತಿರ್ಗಾಟ ಅಂಬ್ರ ಇಲ್ಕ.
ಹಾಗೆ ಕಾಣಿ ಅವ್ರು ಬತ್ತಿ ಪತ್ತಿಗೆ ಇತ್ತಲ್ದ ಆಚೆ ಮನೆಗೆ ಬಂದಿದ್ದೀರ, ಅಷ್ಟೊತ್ತಿಗೆ ಕರೆಂಟ್ ಹೋಯ್ತು ಮಾರ್ರೆ. ಎಂತ ಮಾಡೋಕ್ಕಿಲ್ಲ, ಆದರೂ ಸೋಲಾರೆಲ್ಲ ಎಷ್ಟಾತಷ್ಟೀಗ ನಾವು ವೀಡಿಯೋ ಮಾಡತ್ತ ಮೂರು ಮನಿದು ವೀಡಿಯೋ ಹಾಕತ್ ನಿಮಗೆ. ಕಣಿ ಬಪ್ಪತ್ತಿಗೆ ಫಸ್ಟ್ ಒಂದು ಪುರುಷ ವೇಷದವ್ರು ಬಂದ್ರು, ಆಮೇಲೆ ಸ್ತ್ರೀ ವೇಷದವ್ರು ಬಂದ್ರು, ಭಾಗವತರು ಬಂದ್ರು, ಅದಾದ್ಮೇಲೆ ಮೊದ್ಲ ಮದ್ದಲೆ ಅವ್ರು ಬಂದ್ರು. ಈಗೆಲ್ಲ ಅವ್ರು ರೆಡಿ ಮಾಡ್ಕೊಂತಿದ್ರು ಕಾಣಿ.
ಹಾಗೆ ಗಣಪತಿನೂ ಒಳಗಿಟ್ರ ಈಗ ಸ್ಟಾರ್ಟ್ ಆತ್ತೀಗ.
ಕರೆಂಟ್ ಒಂದಿಲ್ಲ, ಅದೇ ಬರೀ ರಗ್ಲಿ ಹಿಡ್ದಾಯ್ತು.
ಹೌದು, ಮಾತ್ರ ಒಳ್ಳೆ ಮಾಡಿ ನಮಗೂ ಖುಷಿ ಐತೆ.
ಎಲ್ಲ ಮನೆಗೆ ಒಂದೊಂದು ಐದೈದು ನಿಮಿಷ ಮಾಡ್ತ್ರ.
ಹೌದು, ಇದು ಮಾಡುದು ಒಂದು ಒಳ್ಳೇದಕ್ಕೆ. ಎಂತೆಂತ ಭೂತ ಪ್ರೇತ ಅದೆಲ್ಲ ಇದ್ರ ಹೊತ್ತಂಬ್ರ ಅನಿಷ್ಟ ಎಲ್ಲ ಇದ್ರ ಹೊತ್ತು ಅನ್ಕೊಂಡು ಮಾಡುದು. ಹಿರಿಯರು ಮೊದ್ಲಿಂದನೂ ಮಾಡ್ಕೊಂಡು ಬಂದಿರ್ತಾರಲ್ಲ ಇದನ್ನೆಲ್ಲ, ಹಂಗಾಗಿ ನಾವು ಒಂದು ಮಾಡು ಅನ್ಕೊಂಡು ಮಾಡೋದು.
ಮತ್ತೆ ನಮಗೆ ದೊಡ್ಡ ಮಟ್ಟದ ಮಾಡೋಕಾತಿಲ್ಲ ಅಲ್ದ, ಹಂಗಾಗಿ ಸಣ್ಣ ಮಟ್ಟದಲ್ಲಿ ಎಷ್ಟಾಗ್ತಷ್ಟು ಮಾಡೋದಷ್ಟೇ.
ಹೌದಷ್ಟೇ. ಈಗ ಯಕ್ಷಗಾನ ಕಣ್ಕಂಡ್ ಬಪ್ಪಕ್ಕ.
ಈ
ಮೇದಿನಿ ಮರುಗದಿರು ಮೇದಿನಿ ಮರುಗದಿರು ಬಂದಿಯ ಬಾಧೆಯ ನಲನು ತುರು, ಬಂದಿಯ ಬಾಧೆಯ ನಲನು ತುರು. ವೇದನೆ ಯಾರಿಂದಾದುದು ಅರುವೆ, ವೇದನೆ ಯಾರಿಂದಾದುದು ಅರುವೆ, ಮಾಧವ ಬ್ರಹ್ಮರ ಪಾದದೊಳಿಂದನು.
ಭೂದೇವಿ, ನಿನ್ನನ್ನು ಕಂಡಾಗ ನನಗೆ ಆಶ್ಚರ್ಯವಾಯಿತು.
ದೇವ, ಹ್ಮ್ ಹ
ಯಾಕಂತ ಹೇಳಿದ್ರೆ ಬುಡಕಿಳಿದ ವೃಕ್ಷದಂತೆ ಪದಮೂಲದಲ್ಲಿ ಬಿದ್ದು ಗೋಳ ಎನ್ನುವಾಗ ಕಣ್ಣೀರನ್ನು ಸುರಿಸುವಲ್ಲಿ ಮುಂದಾಗ್ತಾ ಇದ್ದೀಯ.
ಹ್ಮ್
ಹಾಗಾದ್ರೆ ಮನಸ್ಸಿನೊಳಗೆ ಯಾವುದೋ ಒಂದು ದುಗುಡ ಏನು ಅಂತ ಈ ಮಾಧವನಲ್ಲಿ ಹೇಳಿದ್ರೆ ಬಗೆಹರಿಸುವುದಕ್ಕೆ ನಾನಿದ್ದೇನಲ್ಲ.
ಹ ದೇವ,
ಏನನೆಂಬೇನು ಕಷ್ಟ ಸಹಿಸಲಾರೇನು ದುಃಖ, ಏನನೆಂಬೇನು ಕಷ್ಟ ಸಹಿಸಲಾರೇನು ದುಃಖ, ಲಕ್ಷ್ಮೀಕಾಂತ ಧರ್ಮ ಗ್ಲಾನಿಯಾದುದು ಭೂಸರ್ಪಟಗಳದಿಂದಲೇ ಲಕ್ಷ್ಮೀಕಾಂತ.
ದೇವ, ನನಗೆ ಒದಗಿರುವಂತಹ ಕಷ್ಟವನ್ನ ಯಾವ ರೀತಿಯಲ್ಲಿ ಭೂಲೋಕದಲ್ಲಿ ಚಾತುರ್ವರ್ಣದವರು ಮಾಡುವಂತಹ ಕಾರ್ಯದಲ್ಲಿ ಸರಿಯಾಗಿ ನಿರತರಾಗುತ್ತಾ ಇಲ್ಲ.
ಹ್ಮ್ ಹ ಹ್ಮ್
ಧರ್ಮದ ಮಾರ್ಗದಲ್ಲಿ ನಡೆಯಬೇಕಾದಂತವರು ಅಧರ್ಮಿಗಳಾಗಿ ವರ್ತಿಸುತ್ತಾ ಇದ್ದ ಇದ್ದಾರೆ.
ಹ ಹ ಹ್ಮ್
ಹಾಗಾಗಿ ಧರ್ಮವೆನ್ನುವುದು ಗ್ಲಾನಿಯಾಗ್ತಾ ಉಂಟು, ಅಧರ್ಮವೆನ್ನುವುದು ತಾಂಡವವಾಡ್ತಾ ಉಂಟು.
ಹ ಹ್ಮ್ ಹ
ನನ್ನ ಕಂಠಕ್ಕೆ ತ್ರಾಣವಿಲ್ಲ, ಅಲ್ಲಿಯವರೆಗಾಗಿ ಬಂದು ನನ್ನನ್ನು ನೀವೇ ರಕ್ಷಣೆ ಮಾಡಬೇಕು.
ಭೂದೇವಿ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಹ ಹ್ಮ್ ಹ
ಯುಗ ಯುಗಗಳಲ್ಲಿ ಬಗೆ ಬಗೆಯ ಅವತಾರವನ್ನೆತ್ತಿ ದುಷ್ಟರನ್ನು ಮರ್ದಿಸಿ ಶಿಷ್ಟರನ್ನು ಪರಿಪಾಲಿಸಿಕೊಂಡು ಬಂದವ ನಾನಿದ್ದೇನೆ.
ಹ್ಮ್ ಹ ಹ್ಮ್
ಇನ್ನೊಂದು ಸಂದರ್ಭದಲ್ಲಿ ದುರುಳನಾಗಿರುವಂತಹ ಹಿರಣ್ಯಾಕ್ಷ ನಿನಗೆ ಉಪಟಳವನ್ನು ಕೊಡುವಲ್ಲಿ ಮುಂದಾದ.
ಹ
ಅವನನ್ನು ವಧಿಸುವುದಕ್ಕಾಗಿ ವರಾಹ ರೂಪವನ್ನು ತಾಳಿದವ ನಾನು.
ಹ್ಮ್
ಮುಂದಿನ ಸನ್ ಮುಂದೆ ನರರೂಪಿನಿಂದ ದರಗಿಳಿದು ಬರ್ತೇನೆ.
ಹ
ದುಷ್ಟರ ಮರ್ದನ ಶಿಷ್ಟರ ಪರಿಪಾಲನೆ ಮಾತ್ರ ಅಲ್ಲ, ಧರ್ಮ ಎನ್ನುವುದು ಸ್ಥಿರವಾಗಿ ನೆಲೆಸುವಂತೆ ಅಧರ್ಮವನ್ನು ಮೆಟ್ಟಿ ನಿಲ್ಲುವುದಕ್ಕಾಗಿ ನರರೂಪಿನಿಂದ ದರಗಿಳಿದು ಬರ್ತೇನೆ.
ಹ್ಮ್ ಹ ಹ್ಮ್ ಹ
ನನ್ನ ಅವತಾರದ ನಿರೀಕ್ಷೆಯಲ್ಲಿ ನೀನಿರು.
ಆದಿತ.
ಭಾಗ್ಯವ ಕೊಡೆಗರತಿ ಭಾಗೀರಥಿ, ಭಾಗ್ಯವ ಕೊಡೆಗರತಿ. ಮನಸ್ಸಂತ
ಪಾವನಗಂಗ ಪಾವನಗಂಗ
ಕೊಡುವ ಕಾಣಿಕೆಯಲ್ಲಿ ಭಾಗವತರ ಕೊಡಿ.
ಅಜ್ಜ ಹೋಯ್ನಿ,
ಹಾ, ಇಲ್ಲಿ.
ಅಜ್ಜ ಹೋಯ್ನಿ, ಹಿಡ್ಕಣಿ ಹಿಡ್ಕಣಿ ಹೋಯ್ನಿ.
ಹಾ.
ಮಾಡಿಸಿರುವಂತಹ ಗೆಜ್ಜೆ ಸ್ವೀಕರಿಸಿಕೊಂಡಿರುವಂತಹ ಶ್ರೀ ಮಹಾಗಣಪತಿ ಸ್ವಾಮಿ ನಿಮಗೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕರುಣಿಸಲು ಭಗವಂತನಲ್ಲಿ ಪ್ರಾರ್ಥನೆ.
ಹೌದು ಕಣಿ, ಲಾಸ್ಟ್ ಮುಗುವತಿ ಕರೆಂಟ್ ಬಂತ. ಈಗ ಅವ್ರು ತಕಂಡೀಗ ಆಚೆಗೆ ಇನ್ನೊಂದು ಅಜ್ಜಿ ಮನೆಗೆ ಹೋಗ್ತಿದ್ರು, ಅಲ್ಲೂ ವಿಡಿಯೋ ಮಾಡತ್ತ. ಕಣಿ ಅವರೆಲ್ಲ ಹೊರಟ್ರು, ನಾವೀಗ ಅವ್ರ ಬೆನ್ನತ್ತೆ ಬೆನ್ನಟ್ಟೆ ಹೋಪುದ ಆಚೆ ಮನೆಗೆ ಹೋಯ್ಕಲ್ಲ ಅದಕ್ಕೆ. ಕಣಿ ಈಗ ಬಂತು ನಾವು ಈಚೆ ಮನೆಗೆ. ಅದೆಲ್ಲ ಅವರು ಸೆಟ್ ಮಾಡ್ಕಣ್ಕಲ್ಲ, ಪುನಃ ಗಣಪತಿ ಇಟ್ಟು ಅದು ಹೂವು ಕಾಯಿ ಅದೆಲ್ಲ ಕೊಡ್ಕಲ್ಲ, ಅದೆಲ್ಲ ಅವರು ಪೂಜೆಗೆ ಎಲ್ಲ ಸೆಟ್ ಮಾಡಿ ಇಡ್ಕ, ಮತ್ತೆ ದೇವರಿಗೆಲ್ಲ ಹೂವು ಹಾಕ್ತ್ರು. ಕಣಿ ಎಲ್ಲ ರೆಡಿ ಮಾಡ್ಕಂತಿದ್ರು ಈಗ.
ಹೌದು, ಅವ್ರ ಮನೇಲೆಲ್ಲ ಹೂವೆಲ್ಲ ತಕೊಂಡ್ ಬಂದಿರ್ತಾರಲ್ಲ, ಅದನ್ನೆಲ್ಲ ಹಾಕ್ತಾರೆ ಈಗ. ಕಾಯಿ ಒಡ್ಕ ಹೊಡಿತಿದ್ರು ಕಣೆ. ಇಲ್ಲೂ ಈಗ ಎಂತ ಪ್ರಸಂಗ ಯಕ್ಷಗಾನ ಇತ್ತಂದ್ರೆ ಕಣ್ಕೊಂಡ್ ಬಪ್ಪ.
ಬನ್ನಿ.
ಸರಸಿಜಾಂಬಕಿಯರೇ ಕೇಳಿ,
ಅಂಬೆ, ನಿನ್ನ ತಂದೆ ಇಟ್ಟಂತಹ ಪಣವನ್ನು ಮುರಿದು ಮೂವರನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಹಸ್ತಿನಾಪುರದವರೆಗಾಗಿ ಕರೆದು ತಂದವ ನಾನು.
ಆಚಾರ್ಯರೇ, ಹ ಹ್ಮ್
ತಮ್ಮ ವಿಚಿತ್ರ ವೀರ್ಯನನ್ನು ಮದುವೆ ಆಗುವುದಕ್ಕೆ ಅಭಿಪ್ರಾಯ ಕೇಳಿದಾಗ ನಿನ್ನ ತಂಗಿಯಂದಿರಿಬ್ಬರು ಒಪ್ಪಿಕೊಂಡಿದ್ದಾರೆ.
ಹ
ನೀನು ನನ್ನ ನೋಟಕಳಾಗಿದ್ದೀಯ, ಇದಕ್ಕೆ ನಿನ್ನ ಅಭಿಪ್ರಾಯ ಏನು ಅಂತ?
ಹ ಆಚಾರ್ಯರೇ,
ಕೇಳು ಭೀಷ್ಮಾಚಾರ್ಯ ಭಿನ್ನಪವ, ಕೇಳು ಭೀಷ್ಮಾಚಾರ್ಯ ಭಿನ್ನಪವ, ಸತ್ವಶೀಲ ಬೇಡುವೆಯನ್ನ ಮನದವ. ಗೋಲಲಾಮರ ಜಯಿಸಿ ಮೆರೆದಿ ತೋರಿಸಿ ಮನ್ಮಥ ಕೇಳಿರುಳು ಎನ್ನ ಮನವನ್ನು ಕಾಲ ಕಾಲಕ್ಕೆ ತಪ್ಪಿ ಪಡೆದರೆ. ಕೇಳು ಭೀಷ್ಮಾಚಾರ್ಯ ಭಿನ್ನಪವ.
ಆಚಾರ್ಯರೇ, ಕಾಶಿ ದೇಶದಿಂದ ಹಸ್ತಿನಾವತಿಯವರಿಗಾಗಿ ಕರೆತಂದವರು ನೀವು.
ಹ್ಮ್ ಆ ಆ ಆ
ಕರೆತಂದಂತಹ ನೀವು ನಮ್ಮನ್ನು ಮದುವೆಯಾಗುವುದನ್ನು ಬಿಟ್ಟು ತಮ್ಮನನ್ನ ಮದುವೆಯಾಗಿ ಎನ್ನುವಂತಹ ಮಾತನ್ನು ಹೇಳುತ್ತಾ ಇದ್ದೀರಾ.
ಆ
ನೀವು ಮದುವೆಯಾಗದೇ ಇರುವುದಕ್ಕೆ ಕಾರಣ ಏನು?
ನನ್ನ ತಂದೆಗೆ ನಾನು ಮದುವೆ ಮಾಡಿಸಿದವನು.
ಹ್ಮ್
ನನ್ನ ತಂದೆಗೆ ಸತ್ಯವತಿ ಎನ್ನುವ ಹೆಣ್ಣನ್ನು ತರುವಂತಹ ಕಾಲದಲ್ಲಿ ಸತ್ಯವತಿಯ ತಂದೆ ಅಂತ ಕಂದರನಲ್ಲಿ ಶಪಥ ಮಾಡಿದ್ದೇನೆ.
ಹ್ಮ್ ಹ
ಮರಣ ಪರ್ಯಂತರವಾಗಿ ಅಧಿಕಾರವನ್ನು ಏರುವುದಿಲ್ಲ, ಸತಿಯರನ್ನು ವರಿಸುವುದಿಲ್ಲ ಎನ್ನುವ ಹಾಗೆ ನನ್ನ ಭೀಷಣವಾದ ಪ್ರತಿಜ್ಞೆಯನ್ನು ಕೇಳಿ ದೇವತೆಗಳೇ ಆಡಿದ್ದಾರೆ.
ಹ್ಮ್ ಹ
ಇಂದಿನಿಂದ ನೀನು ದೇವವ್ರತನಲ್ಲ, ಭೀಷ್ಮ ಎನ್ನುವಾಗಿ.
ಹ್ಮ್ ಹ
ಆ ಕಾರಣಕ್ಕಾಗಿ ನಾನು ಮದುವೆ ಆಗುವುದಕ್ಕಾಗುವುದಿಲ್ಲ.
ಹ್ಮ್
ನಿನ್ನ ಕೋರಿಕೆ ಏನಾದ್ರೂ ಇದ್ರೆ ಕೇಳಬಹುದು.
ನಿಮ್ಮ ತಮ್ಮನಾಗಿರುವಂತಹ ವಿಚಿತ್ರ ವೀರ್ಯನ್ನ ಮದುವೆಯಾಗಬಹುದಿತ್ತು.
ಹ
ಆದರೆ ಸ್ವಯಂವರದ ಮುನ್ನಾ ದಿನದಂದು ವನವಿಹಾರಕ್ಕಾಗಿ ಹೋದಂತಹ ಸಂದರ್ಭದಲ್ಲಿ ಸಾಲ್ವ ಎಂಬ ಆತನನ್ನ ಕಂಡೆ.
ಹ ಹ ಹ
ಕಂಡಂತಹ ನಾನು ಆತನನ್ನೇ ವರಿಸಬೇಕೆನ್ನುವ ಕಾರಣಕ್ಕಾಗಿ ಆತನಿಗೆ ಭಾಷೆ ಇತ್ತವಳಿದ್ದೇನೆ.
ಹ ಹ್ಮ್
ಹಾಗಾಗಿ ನಿಮ್ಮ ತಮ್ಮನನ್ನ ಮದುವೆಯಾಗುವುದಕ್ಕಾಗುವುದಿಲ್ಲ.
ಹ
ಮರಳಿ ಸಾಲ್ವನಲ್ಲಿ ಹೋಗುವುದಕ್ಕೆ ಅವಕಾಶ ಮಾಡಿಕೊಡುವಿರಾ?
ವೃದ್ಧ ಬ್ರಾಹ್ಮಣರನ್ನು ನಿನ್ನೊಂದಿಗೆ ಕಳಿಸಿಕೊಡ್ತೇನೆ, ಅವರನ್ನು ಕೂಡಿಕೊಂಡು ಅತ್ತ ಸಾಗು.
ಆದೀತ.
ಭಾಗ್ಯವ ಕೊಡೆಗರತಿ ಭಾಗೀರಥಿ, ಭಾಗ್ಯವ ಕೊಡೆಗರತಿ.
ಮನೆ ಹೆಸರೆಂತ?
ಶ್ರೀ ಜನನಿ.
ಹಾ, ಜನನಿಯ.
ಶ್ರೀ ಜನನಿ. ಶ್ರೀ ಜನನಿ.
ಪ್ರಸಾದ ಮಾಡುತ್ತಿರುವಂತಹ ಗೆಜ್ಜೆ ಸೇವೆಯನ್ನು ಸ್ವೀಕರಿಸಿಕೊಂಡಿರುವಂತಹ ಶ್ರೀ ಮಹಾಗಣಪತಿ ಸ್ವಾಮಿಯ ನಿಮಗೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕರುಣಿಸಲು ಶ್ರೀ ಭಗವಂತನಲ್ಲಿ ಪ್ರಾರ್ಥನೆ.
ಆ ಅಜ್ಜಿ ಮನೆ ಮುಗ್ದೀಗ ಮತ್ತೊಂದು ಅಜ್ಜಿ ಮನೆಗೆ ಹೊರಡ್ತ. ಇದು ಮೂರನೇ ಅಜ್ಜಿ ಮನೆ.
ಇಲ್ಲೂ ಸಹ ಈಗ ಕಾಣಿ ಎಲ್ಲ ರೆಡಿ ಮಾಡ್ಕೊಂತಿದ್ರ. ಅಲ್ಲೆಲ್ಲ ಎಂತ ರೆಡಿ ಮಾಡಿದ್ರ ಅಲ್ಲಿ ಇಲ್ಲೂ ಸಹ ಅದೇ ರೆಡಿ ಮಾಡ್ಕೊಂಡ್ರ. ನಂತರ ಕಾಣಿ ಈಗ ಪ್ರಸಂಗ ಎಲ್ಲ ಯಾವ್ದಂತೇಳಿ ಈಗ ಕಣ್ಕವಪ್ಪ ಬನ್ನಿ.
ವನಜಾಕ್ಷಿ ನಿನ್ನ ಬಯಕೆ, ವನಜಾಕ್ಷಿ ನಿನ್ನ ಬಯಕೆ ಸಿದ್ಧಿಸಲು ಬನಶಂಕರಿಯ ಕ್ಷೇತ್ರಕ್ಕೆ ಮನಶುದ್ಧಿಯಿಂದ ಹೋಗು, ಆ ಮಾತೆಯನ್ನು ಭಜಿಸಿ ಧನ್ಯರಾಗು.
ವಿನಯವತಿ, ಮೊದಲಾಗಿ ಆದಷ್ಟು ಕಾಲ ಕಳೆದು ಹೋಯಿತು.
ಸ್ವಾಮಿ. ಹ್ಮ್
ಇದುವರೆಗೂ ನಮ್ಮ ಪಾಲಿಗೆ ಸಂತಾನವೆನ್ನುವುದಾಗ್ಲಿಲ್ಲ.
ಹ
ಅದೇ ಚಿಂತೆಯಲ್ಲಿರುವಂತಹ ಸಮಯದಲ್ಲಿ ಬ್ರಾಹ್ಮಣರು ಒಂದೊಂದು ಮಾತನ್ನು ಹೇಳಿದ್ದಾರೆ.
ಹ್ಮ್
ಹತ್ತಿರದಲ್ಲಿರುವಂತಹ ಕ್ರೌಂಚಾರಣ್ಯದಲ್ಲಿ ಶಿವೆಯು ಬನಶಂಕರಿಯಾಗಿ ನೆಲೆಸಿದ್ದಾಳಂತೆ.
ಹ ಹ್ಮ್
ಆ ಮಾತಿಗೆ ಮನಶುದ್ಧಿಯಿಂದ ಪೂಜೆ ಸಲ್ಲಿಸಿದರೆ ಸಂತಾನವಾಗ್ತದೆ ಎನ್ನುವ ಹಾಗೆ ಹೇಳಿದ್ದಾರೆ.
ಹ ಹ್ಮ್
ಹೋಗಿ ಪೂಜೆಯನ್ನು ಸಲ್ಲಿಸಿ ಬರ್ತೀಯಾ?
ಸ್ವಾಮಿ.
ಹಲವಾರು ವ್ರತ ಪೂಜೆಯ ಹಲವಾರು ವ್ರತ ಪೂಜೆಯ ಕೈದರು ಫಲವಾಗುವುದಿಲ್ಲ. ಫಲವಲ್ಲದಿ ಒಂದೊಡೆ ಎಂಬಡೆ ಹಲವಿಂದ ನೋಡಿ.
ಸ್ವಾಮಿ, ಇಲ್ಲಿಯವರೆಗಾಗಿ ಹಲವಾರು ವ್ರತ ಪೂಜೆಗಳನ್ನು ಮಾಡಿದರು, ನಮ್ಮ ಪಾಲಿಗೆ ಮಕ್ಕಳೆನ್ನುವುದು ಆಗಲಿಲ್ಲ.
ಹ್ಮ್ ಹ ಹ
ದೇವಿಯ ಆಲಯದವರೆಗಾಗಿ ಹೋಗಿ ಬಾ ಎನ್ನುತ್ತ ಮಾತನ್ನ ಹೇಳುತ್ತಾ ಇದ್ದೀರಾ.
ಹ
ಸತಿಪತಿ ಇಬ್ಬರು ಜೊತೆಯಾಗಿ ಹೋದೆವು ಅಂತಾದ್ರೆ ಕಾರ್ಯವೆನ್ನುವುದು ಸಿದ್ಧಿಯಾಗ್ತದೆ.
ಹ ನಿನ್ನ ಜೊತೆಯಾಗಿ ಬರಬಹುದಾಗಿತ್ತು, ಆದ್ರೆ ರಾಜನಾದವನಿಗೆ ವೈಯಕ್ತಿಕ ಜೀವನವನ್ನೇ ಕಟ್ಟಿಕೊಂಡಿದ್ರೆ ಆಗುವುದಿಲ್ಲ.
ಜೊತೆಯಾಗಿ ನೀವು ಬನ್ನಿ ಸ್ವಾಮಿ. ಹ್ಮ್ ಹ
ರಾಜಕೀಯ ಸಮಸ್ಯೆ ಎನ್ನುವುದಿರ್ತದೆ.
ಹ್ಮ್
ಆ ಕಾರಣಕ್ಕಾಗಿ ಸಂದರ್ಭ ನಿನ್ನೊಂದಿಗೆ ನನಗೆ ಬರುವುದಕ್ಕೆ ಸಾಧ್ಯ ಇಲ್ಲ.
ಹ ಹ್ಮ್ ಹ
ಬೇಸರ ಮಾಡಬೇಡ, ನಿನ್ನೊಬ್ಬಳನ್ನು ಕಳಿಸುವುದಿಲ್ಲ. ರಾಜಭಟರನ್ನು ಸಖ್ಯರನ್ನು ನಿನ್ನೊಂದಿಗೆ ಕಳಿಸಿಕೊಡ್ತೇನೆ.
ಹ್ಮ್
ಅವರನ್ನು ಕೂಡಿಕೊಂಡು ಹೋಗಿ ಪೂಜೆ ಸಲ್ಲಿಸಿ ಪ್ರಸಾದವನ್ನು ತೆಗೆದುಕೊಂಡು ಬರ್ತೀಯಾ?
ಹ ಆದಿತನ್.
ಭಾಗ್ಯವ ಕೊಡೆ ಗರತಿ ಭಾಗೀರಥಿ, ಭಾಗ್ಯವ ಕೊಡೆ ಗರತಿ.
ಪ್ರಸಾದ
ಮಾತೃಛಾಯ.
ಮಾಡಿಸಿರುವಂತಹ ಗೆಜ್ಜೆ ಸೇವೆಯನ್ನು ಸ್ವೀಕರಿಸಿಕೊಂಡಿರುವಂತಹ ಶ್ರೀ ಮಹಾಗಣಪತಿ ಸ್ವಾಮಿಯು ನಿಮಗೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕರುಣಿಸಲು ಶ್ರೀ ಭಗವಂತನಲ್ಲಿ ಪ್ರಾರ್ಥನೆ.
ಈಗ ಎಲ್ಲ ಮುಗೀತಾ ಇನ್ನೊಂದು ಮನೆಗೆ ಹೋಯ್ಕ. ಅವ್ರು ಆರು ಗಂಟೆಯಿಂದ ಹತ್ತು ಗ ಹತ್ತುವರೆ ತನಕ ಇರ್ತಾರಂಬ್ರ. ಬೇರೆ ಬೇರೆ ಮನೆಗೆ ಹೋಯ್ಕಲ್ಲ, ಒಂದೊಂದು ಐದೈದು ನಿಮಿಷ ಈ ಯಕ್ಷಗಾನ ಮಾಡ್ತಾರೆ. ಹಾಗೆ ನಿಮ್ಮ ಕಡೆ ಎಲ್ಲ ಈ Yakshagana chikka mela ಎಲ್ಲ ಬಂದಿದ್ರು ಒಂದು ಕಮೆಂಟ್ ಮಾಡಿ ಹೇಳಿ ಅಕ್ಕ. ನಮ್ಮ ಮನೆ ಬಂದು ಚಿಕ್ಕ ಮೇಳದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಮರ್ಯಾದೆ ನಮ್ಮ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.